ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಸ್ಥಳವಾದ ತಲಕಾಯಲ ಬೆಟ್ಟದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿಯವರ ಶ್ರೀಮದ್ ಕಲ್ಯಾಣ ಬ್ರಹ್ಮ ರಥೋತ್ಸವ ಜಾತ್ರಾ ಮಹೋತ್ಸವದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕ ಎಚ್ಆರ್ ಸಂದೀಪ್ ರೆಡ್ಡಿ ಭಾಗವಹಿಸಿ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಿಯನ್ನು ಮೆರೆದು ದೇವರ ಕೃಪೆಗೆ ಪಾತ್ರರಾದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಧಾರ್ಮಿಕ ಪ್ರಸಿದ್ಧ ಪುಣ್ಯಕ್ಷೇತ್ರಕ್ಕೆ ಜನಸಾಗರವೇ ಹರಿದು ಬಂದಿದ್ದು, ಸ್ವಾಮಿ ದೇವರು ಎಲ್ಲರ ಆಶಯಗಳನ್ನು ತೀರಿಸಲಿ, ಆರೋಗ್ಯ ನೀಡಲಿ ಎಂದರು. ಇನ್ನು ಚಿಕ್ಕಬಳ್ಳಾಪುರ ಬಿಜೆಪಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆ ಬಗ್ಗೆ ಸುದ್ದಿಗಾರರಿಗೆ ಪ್ರತಿಕ್ರಿಯೆ ನೀಡಿ, ತಮ್ಮ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆಗೆ ಬಂದ ಕಾರಣ ಹತಾಶೆಗೆ ಒಳಗಾಗಿ ಸಂದೀಪ್ ಬಿ ರೆಡ್ಡಿ ಸಂಸದ ಸುಧಾಕರ್ ವಿರುದ್ಧ ಏಕವಚನದಲ್ಲಿ ಮಾತನಾಡಿರೋದು ಸರಿಯಲ್ಲ. ಗೋಷ್ಠಿಯಲ್ಲಿ ಸಂದೀಪ್ ಬಿ ರೆಡ್ಡಿ ಅವರು ಮಾತನಾಡುವ ಶೈಲಿ ಬಿಜೆಪಿ ಪಕ್ಷದಲ್ಲಿ ಸಹಿಸಲ್ಲ ಅಂತ ಭಾವಿಸ್ತೇನೆ. ಕೋವಿಡ್ ಸಂದರ್ಭದಲ್ಲಿ ಸುಧಾಕರ್ ಭ್ರಷ್ಟಾಚಾರ ಮಾಡಿದ್ದಾರೆ ಎಂದೆಲ್ಲ ಆರೋಪಿಸಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಮಾತನಾಡಿರುವ ಸಂದೀಪ್ ಬಿ ರೆಡ್ಡಿ ಆರೋಪದ ಜೊತೆಗೆ ದಾಖಲೆ ಒದಗಿಸಲಿ. ಕೋವಿಡ್ನಂತಹ ಕಷ್ಟಕರ ಸಮಯದಲ್ಲಿ ಆಗಿನ ಸಚಿವರಾಗಿದ್ದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಶ್ರಮ ಎಷ್ಟಿತ್ತು ಅನ್ನೋದು ರಾಜ್ಯದ ಜನರಿಗೆ ಗೊತ್ತಿದೆ ಎಂದರು. ಇನ್ನು ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ತಾತ್ಕಾಲಿಕ ತಡೆ ಬರುವ ಮೊದಲು ಸಂದೀಪ್ ಬಿ ರೆಡ್ಡಿ ಸಂಸದ ಸುಧಾಕರ್ ಮಾರ್ಗದರ್ಶನದಲ್ಲಿ ಮುನ್ನಡೆಯುವೆ ಅಣ್ಣ ಅಂತೆಲ್ಲ ಹೇಳ್ತಾರೆ, ಆದರೆ ತಡೆ ಬಂದಾಕ್ಷಣ ಏಕವಚನದಲ್ಲಿ ಮಾತನಾಡಿದ್ದು ಅವರ ಹತಾಶೆ ಬಿಂಬಿಸ್ತದೆ ಅಂತ ಹೇಳಿದ್ರು. ವಿನಾಕಾರಣ ಆರೋಪ ಮಾಡೋದು ಸರಿಯಲ್ಲ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಭಿವೃದ್ಧಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಬಹಳಷ್ಟು ಶ್ರಮ ವಹಿಸಿ ಕೆಲಸ ಮಾಡಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಚಿಕ್ಕಬಳ್ಳಾಪುರ ಹೆಸರುವಾಸಿಯಾಗಲು ಸುಧಾಕರ್ ಅವರ ಅಭಿವೃದ್ಧಿ ಕಾರ್ಯಗಳೇ ಕಾರಣ ಅಂತ, ಅಂತಹ ನಾಯಕ ಜಿಲ್ಲೆಗೆ ಬೇಕು ಅಂತ ಹೇಳಿದ್ರು.
ಪ್ರೆಸ್ ಮೀಟ್ ಅಲ್ಲಿ ಅವರು ತುಂಬಾ ಮಾತಾಡಿದ್ದಾರೆ. I think ಅದೇ ಆನ್ಸರ್ ಅಂತ ಕಾಣುತ್ತೆ. ಯಾರಿಗೆ ವಿಷ ಇದೆ, ಯಾರು ವಿಷಯನ ಒಳಗಡೆ ಇಟ್ಕೊಂಡು ನಟನೆ ಮಾಡ್ತಾ ಇದ್ರು. ಇದು ಇಷ್ಟು ದಿವಸ ಆಗಿದೆ, ಸುಧಾಕರ್ ಅವ್ರು ಎಲ್ಲಿ ಬಂದು ಅವ್ರ ಬಗ್ಗೆ ವಿರುದ್ಧವಾಗಿ ಎಲ್ಲೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅವರು. ನಾನು ಹೇಳೋದಂದ್ರೆ, ಯಾರು ಸರಿಯಾದ ಕರೆಕ್ಟಾಗಿ ಕೆಲಸ ಮಾಡ್ತಾರೆ ಪಕ್ಷದಲ್ಲಿ, ಅವ್ರಿಗೆ ಆ ಜವಾಬ್ದಾರಿ ಸಿಗ್ಬೇಕು. ಸೊ ಅದು ಸುಧಾಕರ್ಗೆ ಅದು ಅನ್ಸಿದೆ, ಅವ್ರು ಸರಿಯಾದ ವ್ಯಕ್ತಿ ಅಲ್ಲ ಆ ಜನಕ್ಕೆ ಅಂತ ಅವ್ರು ಕೊಟ್ಟಿಲ್ಲ ಅಷ್ಟೇ. ಬಿಟ್ರೆ ಈ ವಿಷ ಅಂತ ಅನ್ನೋಕ್ಕಿಂತನೂ ನಾನು ಹೇಳ್ತೀನಿ, ಅವ್ರ ಜೊತೆಯಲ್ಲಿ ಸೇರ್ಕೊಂಡು ಅವ್ರನ್ನ ಸೋಲಕ್ ಕಾರಣ ಆಗಿದ್ದ ವ್ಯಕ್ತಿ ಇವರು. ಇವತ್ತು ಇವ್ರ ಬಾಯಲ್ಲಿ ಇಂಥ ಒಳ್ಳೊಳ್ಳೆ ಪದಗಳು ಬರೋದು ಸರಿಯಲ್ಲ ಅಂತ ನನ್ನ ಅನಿಸಿಕೆ. ನಾನು ಹೇಳ್ದಂಗೆ ಜಾಸ್ತಿ ದಿವಸ ಇಲ್ಲ. ಅಗೇನ್ ಸಂದೀಪ್ ನಿಮ್ಗೆ ಹೇಳ್ತಾ ಇದ್ದೀನಿ, ಪಕ್ಷದಿಂದನೂ ನೀವು ಹೊರಗಡೆ ಬರ್ತೀವಿ.
ಒಟ್ಟಾರೆ ಸರ್, ನೀನ ನಾನು ನೋಡೇ ಬಿಡ, ನಿಮ್ಮ ಹಗರಣಗಳೆಲ್ಲ ಆಚೆ ತೆಗಿಲೇ ತೆಗಿತೀನಿ ಅಂತೇಳಿ ಹೇಳ್ತಿದ್ದಾರೆ ಸರ್.
ಸರ್, ತೆಗಿಲಿ, ಒಳ್ಳೇದಾಗ್ಲಿ. ಹಗರಣ ಅಂತ ಇದ್ರೆ ತಾನೇ ಅವ್ರೇನೋ ತೆಗಿಯೋದಕ್ಕೆ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿಬಾರ್ದು. ಏನಾರಿದ್ರೆ ಬಿಚ್ಚಿಡ್ಲಿ, ಸುಮ್ಮನೆ ಮಾತಾಡೋದು ಬೇಡ. ಮೆಸೇಜಸ್ ಇದ್ರೆ ತೋರಿಸ್ಲಿ, ಸುಮ್ಮನೆ ಮಾತಾಡೋದು ಬೇಡ, ಆಯ್ತಾ? ಯಾವತ್ತೂ ಅಷ್ಟೇ, ಒಂದು ಒಳ್ಳೆ ವ್ಯಕ್ತಿ ಒಂದು ಒಳ್ಳೆ ಕೆಲಸ ನಾಲ್ಕು ಕೆಲಸ ಮಾಡ್ಬೇಕಾದ್ರೆ ಈ ತರ ಅಡಚಣೆಗಳು ಬರುತ್ತೆ. ಸುಧಾಕರ್ ಈ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಹಗರಣಗಳಿದ್ರೆ ಅದಕ್ಕದೇ ಒಂದು ತನಿಖಾ ಏಜೆನ್ಸೀಸ್ ಇದೆ, ಅವ್ರು ಮಾಡುತ್ತೆ. ಇವರು ಪೊಲೀಸ್ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ, ಇವ್ರು ತನಿಖಾ ಕೆಲಸಗಳು ಬೇಕಾ ಅವಶ್ಯಕತೆ ಇಲ್ಲ, ಆಯ್ತಾ? ಇವ್ರಿಗೆ ಏನಿದೆಯೋ ಅದು ಮಾತಾಡ್ಲಿ. ಮುಂದಿನ ದಿನಗಳಲ್ಲಿ ತನಿಖೆ ಆಗ್ಬೇಕು ಅಂತಂದ್ರೆ ಆಗೋಲಿ, ಆದಾಗ ಅವ್ರು ಅದೇನ್ ತೋರಿಸ್ಬೇಕು ತೋರಿಸ್ತಾರೆ. ಅಲ್ಲ ಸ್ವಾಮಿ, ಬ್ಯಾಂಕ್ ಅಲ್ಲಿ ಟ್ರಾನ್ಸಾಕ್ಟ್ ಮಾಡಿದ್ದಾರೆ ಅಂತಾರೆ. ಬ್ಯಾಂಕ್ ಅಲ್ಲಿ ಟ್ರಾನ್ಸಾಕ್ಟ್ ಮಾಡಿದ್ರೆ ಲೀಗಲ್ ಆಗಿ ಟ್ರಾನ್ಸಾಕ್ಟ್ ಮಾಡೋದು, ಯಾರು ಇಲ್ಲಿಗಲ್ ಆಗಿ ಮಾಡೋದಿಲ್ಲ. ಒಂದು ಗೊತ್ತಿದ್ರೆ ಮಾತಾಡಿ, ಗೊತ್ತಿಲ್ಲ ಅಂದ್ರೆ ಮಾತಾಡಕ್ ಹೋಗ್ಬೇಡಿ.
ಸರ್, ಒಟ್ಟಾರೆ ನಿಮ್ಮ ಸುಧಾಕರ್ ನಿಮ್ಮ ಸಂಬಂಧಿಕರು ಅಂತ ಹೇಳ್ತಿದ್ರ, ಬಟ್ ಸಂಬಂಧಿಕರ ಒಲವು ನೀವು ತೋರಿಸ್ತಿದ್ದೀರಾ ಸುಧಾಕರ್ ಕಡೆ ಅಂತ, ಇಲ್ಲ ವೈಯಕ್ತಿಕವಾಗಿ ಹೇಳ್ತಿದ್ದೀರಾ ಸರ್?
ಸಿ ಸುಧಾಕರ್ ಅಂತ ಬಂದಾಗ ನಮ್ಗೊಂದು ಶಿಡ್ಲಘಟ್ಟ, ನಮ್ಮ ಎಸ್ಪೆಷಲಿ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಒಂದು ಶಕ್ತಿ ಇದ್ದಂಗೆ ಅವರು. ಅವರ ರಾಜಕೀಯ ಬೆಳವಣಿಗೆ ಏನಿದೆ, ನಮ್ಮ ಎಂಟೈರ್ ಶಿಡ್ಲಘಟ್ಟ, ಚಿಕ್ಕಬಳ್ಳಾಪುರ ಏನೇ ಇರ್ಬೋದು, ಕೋಲಾರ ತನಕ ರೀಚ್ ಆಗಿದೆ. ಅವರ ಶಕ್ತಿ ಅಲ್ಲಿ ತನಕ ರೀಚ್ ಇದೆ. ಈ ಮುಂದಿನ ಎಷ್ಟೋ ಒಂದು ಹತ್ತು ವರ್ಷ ಹದಿನೈದು ವರ್ಷ ಹಿಂದ್ಗಡೆ ಚಿಕ್ಕಬಳ್ಳಾಪುರ ಯಾರು ಅಂದ್ರೆ ಯಾರ ಬಗ್ಗೆ ಅದ್ರ ಬಗ್ಗೆ ತಿಳ್ಕೊಳ್ಳೋರು ಇರ್ಲಿಲ್ಲ. ಆ ಮಟ್ಟಕ್ಕೆ ಎತ್ಕೊಂಡು ಹೋಗಿದ್ದು ಸುಧಾಕರ್. ಒಂದು ಒಂದು ಹಬ್ಬ ಇರ್ಬೋದು, ಚಿಕ್ಕಬಳ್ಳಾಪುರ ಹಬ್ಬ ಇರ್ಬೋದು, ಈಶಾ ಫೌಂಡೇಶನ್ ಇರ್ಬೋದು, ಡೆವಲಪ್ಮೆಂಟ್ ಆಗ್ತಾ ಇರೋ ರೀತಿ ಇರ್ಬೋದು. ಸೊ ಈ ಇದ್ದಲ್ಲಿ ನಮ್ದು ಯಾವತ್ತಲೂ ಆ ಸಪೋರ್ಟ್ ಇದ್ದೇ ಇದೆ. ಇವತ್ತು ಪ್ರದೀಪ್ ಈಶ್ವರ್ ಬಗ್ಗೆ ಒಳ್ಳೆ ಮಾತುಗಳು ಮಾತಾಡ್ತಾ ಇದ್ದಾವೆ ಇದೇ ಸಂದೀಪ್ ಅವರು. ನೀವು ಉಲ್ಟಾ ನೋಡಿದ್ರೆ, ಸ್ವಲ್ಪ ದಿವಸ ಹಿಂದೆ ನೋಡಿದ್ರೆ ಅವ್ರು ಏನ್ ಮಾತಾಡಿದ್ರು. ಸೊ ಇದೇ ತಿಳಿಸುತ್ತೆ ಯಾರಲ್ಲಿ ವಿಷಯ ಇದೆ, ಯಾವ ತರ ಕನ್ಫ್ಯೂಷನ್ ಇಲ್ಲ, ಯಾರು ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ಅನ್ನೋ ಕ್ಲಾರಿಟಿ ಇದೆ.
ಅಂದ್ರೆ ಸರ್ ಸುಧಾಕರ್
ಸೊ ಅದು ಅವ್ರ ಅಭಿಮಾನ, ಅವ್ರ ಅಭಿಮಾನಕ್ಕೆ ನಮಗೂ ಇದಿದೆ, ಆಯ್ತಾ? ಕರೆಗಳು ಅದು ಇರುತ್ತೆ, ರಾಜಕೀಯ ಅಂದ್ಮೇಲೆ ಈ ಕರೆಗಳು ಬರೋದು ಅದೆಲ್ಲ ಕಾಮನ್ ಆಗಿರುತ್ತೆ. ನಾನು ವೈಯಕ್ತಿಕವಾದ ಒಪಿನಿಯನ್ ಹೇಳ್ತಾ ಇದ್ದೀನಿ, ಏನಾದ್ರೆ ಒಳ್ಳೇದಾಗುತ್ತೆ ಕ್ಷೇತ್ರಕ್ಕೆ ಅಂತ. ಏನ್ ಆಗ್ತಾ ಇದೆಯೋ ಅದ್ರ ಬಗ್ಗೆನೂ ಮಾತಾಡ್ತಾ ಇದ್ದೀನಿ. ಯಾವಾಗ ಸೀಕಲ್ ರಾಮಚಂದ್ರೇಗೌಡರು ವಿಜೇಂದ್ರ ಪಕ್ಕ ನಿಂತ್ಕೊಂಡು ಮಾತಾಡ್ತಾರೆ, ಇವತ್ತು ಕೂಡ ಅದು ಖಂಡನೀಯ. ಆದ್ರೆ ನಮ್ಮ ಜಿಲ್ಲೆಗೆ, ನಮ್ಮ ಶಿಡ್ಲಘಟ್ಟ ಕ್ಷೇತ್ರಕ್ಕೆ ಆ ತರ ಲೀಡರ್ ಅಲ್ಲಿ ಸೆಲೆಕ್ಟ್ ಆದ್ರೆ ನಮ್ಮ ಜೆ ಡಿ ಎಸ್ಗೆ ಒಳ್ಳೇದಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಜೆ ಡಿ ಎಸ್ ಕ್ಷೇತ್ರ, ಜೆ ಡಿ ಎಸ್ ಗೆ ಒಲವು ಜಾಸ್ತಿ, ಅದು ನಮ್ಮ ತಾತ ಕಟ್ಟಿರೋ ಪಕ್ಷ. ಮುಂದಿನ ದಿನಗಳಲ್ಲಿ ಆ ಪಕ್ಷಕ್ಕೆ ನಾನು ಕೂಡ ಬೆಂಬಲ ಇದ್ದೀನಿ, ನಾನು ಕೂಡ ಇರ್ತೀನಿ ಆ ಪಕ್ಷದಲ್ಲಿ. ಸೊ ನನಗೆ ಆ ಪಕ್ಷ ಸಂಘಟನೆ ಮಾಡಬೇಕು ಅಂದಾಗ ವೈಯಕ್ತಿಕವಾಗಿ ಶಿಡ್ಲಘಟ್ಟದ ಬಿಜೆಪಿ ಸಪೋರ್ಟ್ ಇಲ್ದ್ರೆ ನಾವು ಮಾಡಕ್ ಬರೋದಿಲ್ಲ, ಅರ್ಥ ಆಗ್ತಾ ಇದೆಯಲ್ಲ? ಸೊ ಈ ಕಾರಣದಿಂದ ನಮ್ಮ ಒಲವು ಕೂಡ ಆ ಕಡೆ ಇದೆ. ನಾನು ಈಗಲೂ ಹೇಳ್ತಾ ಇದ್ದೀನಿ, ನಾನು ರಾಜಕೀಯವಾಗಿ ನೆಕ್ಸ್ಟ್ ವರ್ಷ ಕೂಡ ನಾನು ಎಂ ಎಲ್ ಎ ಕ್ಯಾಂಡಿಡೇಟ್ ಆಗಿ ನಿಲ್ಲೋದು, ಆಯ್ತಾ? ಇಲ್ಲ ಅಂದ್ರೆ ನಾನು ಯಾರನ್ನ ನಿಲ್ಲಿಸ್ತೀನಿ. ನನ್ನ ಆಕಾಂಕ್ಷೆ ಇಷ್ಟೇ, ನನ್ನ ಜೆ ಡಿ ಎಸ್ ಪಕ್ಷ ಸ್ಟ್ರಾಂಗ್ ಆಗಿ ಈ ಕ್ಷೇತ್ರದಲ್ಲಿ ಬೆಳಿಬೇಕು, ರಾಜ್ಯದ ಮಟ್ಟದಲ್ಲೂ ಬೆಳಿಬೇಕು. ಅದು ಬೆಳಿಬೇಕು ಅಂದ್ರೆ ನಮ್ಮ ದೇವೇಗೌಡರು ಕಟ್ಟಿರೋ ಪಕ್ಷ, ನಮ್ಮ ತಾತ ಕಟ್ಟಿರೋ ಪಕ್ಷ, ಅವ್ರಿಗೆ ಯಾವುದೇ ತರ ನಾನು ಕೆಲಸ ಮಾಡ್ಬೇಕಂದ್ರೆ ನಾನು ಮಾಡ್ತಾ ಇದ್ದೀನಿ, ಅದೇ ದಿಕ್ಕಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಗೆ ಯಾವುದೇ ತರ ಇದಿಲ್ಲ. ನಾನು ದೇವನಿಂದ ಹೇಳ್ತಾ ಇದ್ದೀನಿ, ನಮ್ಗೆ ಜೆ ಡಿ ಎಸ್ ಅಂದ್ರೆ ದೊಡ್ಡ ಒಲವಿದೆ. ವೆರಿ ಇಂಪಾರ್ಟೆಂಟ್ ಆಗಿ ಇನ್ನೊಂದು ಒಂದು ವರ್ಷ ಅಂತಂದ್ರೆ ಇವತ್ತಿನ ಬೆಳವಣಿಗೆಗಳಲ್ಲಿ, ಕೆಲವು ಬೆಳವಣಿಗೆಗಳಲ್ಲಿ ರಾಜ್ಯ ಲೆವೆಲ್ ಅಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳಲ್ಲಿ ಜೆ ಡಿ ಎಸ್ ನಶಿಸೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಈಗ ನಮ್ಮಂತ ಯುವಕರೆಲ್ಲ ನಿಂತು ಆ ಪಕ್ಷಕ್ಕೆ ಶಕ್ತಿ ತುಂಬಾ ಟೈಮ್ ಬಂದಿದೆ. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಸರ್, ಸಿದ್ಧಾಂತ ಅಂತ ಹೇಳೋ ದೊಡ್ಡ ಇದು ಕೊಡಕ್ ಹೋಗ್ಬೇಡಿ. ನಾನ್ ಹೇಳ್ತೀನಿ, ಕ್ಷೇತ್ರಕ್ಕೆ ಯಾರೇ ಬಂದು ಒಳ್ಳೇದು ಮಾಡ್ಲಿ. ಇವತ್ತು ಇವತ್ತು ತಲಕಾಲ್ ಬೆಟ್ಟ ಜಾತ್ರೆ ಸೀಕಲ್ ಅವ್ರು ಕೆಲಸ ಮಾಡಿದ್ದಾರೆ, ನಮ್ಮ ರಾಜೀವ್ ಗೌಡ್ರವ್ರು ಕೆಲಸ, ಪುಟ್ಟಣ್ಣ ಅವ್ರು ಕೆಲಸ ಮಾಡಿದ್ದಾರೆ, ನಮ್ಮ ರವಿ ಅಣ್ಣ ಅವ್ರು ಕೆಲಸ ಮಾಡಿದ್ದಾರೆ, ನಾವು ಕೂಡ ಕೆಲಸ ಮಾಡಿದ್ದೀವಿ. ಇಲ್ಲಿ ಇಷ್ಟು ಜನ ಸೇರಿದಕ್ಕೆ ಇಷ್ಟು ದೊಡ್ಡ ವ್ಯಕ್ತಿ ಇದು ಜಾತ್ರೆ ಆಗ್ತಾ ಇರೋದು. ಅದೇ ರೀತಿ ನಮ್ಮ ಶಿಡ್ಲಘಟ್ಟ ಕ್ಷೇತ್ರ ಡೆವಲಪ್ ಆಗ್ಬೇಕು ಅಂತಂದ್ರೆ ಎಲ್ಲರೂ ಸಂಘಟನೆಯಾಗಿ ಸೇರ್ಬೇಕು. ಪಕ್ಷ ಬೇರೆ, ಪಕ್ಷಗಳು ಬೇರೆ, ಚುನಾವಣೆ ಫೇಸ್ ಮಾಡೋದು ಬೇರೆ, ಬಟ್ ಕೆಲ್ಸಗಳಿಗೆ ಬಂದಾಗ ಒಟ್ಟಿಗೆ ಸೇರಿ ಕೆಲಸ ಮಾಡೋದ್ರಲ್ಲಿ ಇದೆಯಲ್ಲ, ಅದರಿಂದನೇ ಡೆವಲಪ್ಮೆಂಟ್ ಕಡೆಗೆ ಎತ್ಕೊಂಡು ಹೋಗಕ್ ಸಾಧ್ಯ. ದೇವೇಗೌಡ್ರೆ ಆಗ್ತಾರೆ.
ಮುಂದಿನ ದಿನಗಳಲ್ಲಿ ನೀವೇನು?
ಬಿಜೆಪಿ ಬಿಜೆಪಿಯಲ್ಲಿ ನಂದೇ ಆದ ಒಂದು ವರ್ಚಸ್ಸಿದೆ, ನಂದೇ ಆದ ಕೆಲವು ಕೆಲಸ ಕಾರ್ಯಗಳಿಂದ ನಾನೇ ಆದ ಅದರದೇ ಆದ ರೀತಿಯಲ್ಲಿ ನಂದು ಕೂಡ ಒಂದು ಅಳ್ಳು ಸೇವೆ ಇದೆ ಸರ್ ಪಕ್ಷಕ್ಕೆ. ಆ ಅಳ್ಳು ಸೇವೆಯಿಂದ ಇವತ್ತು ನಂದು ಏನೇ ಇವತ್ತು ಏನೇ ಮಾತಾಡ್ತಾ ಇರ್ಬೋದು ನಾನು ನಿಮ್ಮ ಮುಂದೆ, ಅವರು ಯಾರಾದ್ರೆ ಉತ್ತರ ಕರ್ನಾಟಕ ಇರ್ಬೋದು, ತುಂಬಾ ಲೀಡರ್ಸ್ ನನ್ಗೆ ಸಪೋರ್ಟ್ ಮಾಡಿದ್ದಾರೆ ಈ ವಿಷಯದಲ್ಲಿ. ಸೊ ಇಷ್ಟೇ ಹೇಳ್ಬಲ್ಲೆ, ಒಳ್ಳೆ ಪಕ್ಷ ಅದು, ನಮ್ಮ ದೇಶಕ್ಕೆ ಒಳ್ಳೆ ಪಕ್ಷ. ಇವತ್ತು ಬಿಜೆಪಿ ಇರೋದ್ರಿಂದಾನೇ ನಮ್ಗೆ ಈ ತರ ದೊಡ್ಡ ದೊಡ್ಡ ವಿಜೃಂಭಣೆ, ಇವತ್ತು ಕುಂಭಮೇಳ ಆಯ್ತು. ಈ ಇವೆಲ್ಲ ಆಗ್ತಾರ ಕಾರಣ ಏನು ಅಂತಂದ್ರೆ ನಮ್ಮ ಹಿಂದೂಗಳಿಗೆ ಒಂದು ಒಳ್ಳೆ ಆದ ರೀತಿಯಲ್ಲಿ ಜಾಗ ಸಿಗ್ತಾ ಇದೆ. ಆ ನಮ್ಮ ಆ ನಶಿಸ್ತಾ ಹೋಗ್ತಾ ಇರುವ ಎಲ್ಲಾ ಕಾರ್ಯಗಳು ಮೇಲೆ ಬರ್ತಾ ಇದೆ. ಸೊ ಒಂದು ಒಂದು ಒಳ್ಳೆ ಆಡಳಿತ ಇದೆ, ಆಯ್ತಾ. ನಮ್ಗೆ ನನ್ ಸಮ ಸಮ ನಾನು ಆ ಫ್ರೀ ಸರ್ಕಾರದ ಬಗ್ಗೆ ನಾನು ನಾನು ಮಾತಾಡೋಕ್ ಹೋಗೋದಿಲ್ಲ. ಯಾಕಂದ್ರೆ ಫ್ರೀ ಇಂದ ತುಂಬಾ ಹೊರೆಗಳೇ ಜಾಸ್ತಿ ಆಗ್ತಾ ಇದೆ ಯುವಕರ ಮೇಲೆ. ಇವತ್ತು ಶಿಡ್ಲಘಟ್ಟ ಕ್ಷೇತ್ರಕ್ಕೆ ತಗೊಳ್ಳಿ, ಎಷ್ಟು ಯುವಕರಿಗೆ ಕೆಲಸ ಇಲ್ಲ, ಎಷ್ಟೋ ಯುವಕರು ಗ್ರಾಜುಯೇಟ್ಸ್ ಆಗಿದ್ದಾರೆ, ಅವ್ರ ಕೆಲಸ ಇಲ್ಲ. ಒಂದು ಕೆಜಿ ಹತ್ತು ಕೆಜಿ ಅಕ್ಕಿ ತಗೊಂಡು ಏನ್ ಮಾಡೋಣ, ಫ್ರೀ ಎಲೆಕ್ಟ್ರಿಸಿಟಿ ತಗೊಂಡು ಏನ್ ಮಾಡೋಣ, ಕೆಲಸ ಇದ್ರೆ ಅದ ಬಿಲ್ಲಾರು ಪೇ ಮಾಡೋದಕ್ಕೆ ದುಡ್ಡು ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಬಿಜೆಪಿ ಡೆವಲಪ್ಮೆಂಟ್ ಕಡೆಗೆ ಹೋಗ್ತಾ ಇದೆ. ಅದ್ರ ಜೊತೆ ವಿಲೀನ ಆಗಿರೋ ಜೆ ಡಿ ಎಸ್ ಕೂಡ ಇವತ್ತು ಅದ್ರ ದಿಕ್ಕಲ್ಲೇ ಸಾಗ್ತಾ ಇದೆ.